ಇಲ್ಲ ಕಣಪ್ಪ ರಂಗಣ್ಣ, ನಂತ ಅಷ್ಟೊಂದು ದುಡ್ಡು ಎಲ್ಲಿಂದ ಬರ್ಬೇಕು ಹೇಳು? ನಂತ ನಿಜವಾಗ್ಲೂ ಇಲ್ಲ ಕಣಪ್ಪ, ಇದ್ದಿದ್ರೆ ಕೊಡ್ತಾ ಇದ್ದೆ.
ನೋಡ್ ರಂಗಜ್ಜಿ, ಮಲ್ಲೆ ಯಾವ್ದಾದ್ರು ಕೊಪ್ರದ್ ಗಿಪ್ರದ್ ಇದ್ರೆ ತಗೊಂಬಂದ್ ಕೊಡಜ್ಜಿ. ಒಂದ್ 2 ತಿಂಗಳೊಳಗಡೆ ವಾಪಸ್ ಕೊಟ್ಬಿಡ್ತೀನಿ ಕಣಜ್ಜಿ. ನೀನ್ 50,000 ರೂಪಾಯಿ ಕೊಟ್ಬಿಟ್ರೆ ಇನ್ನೊಂದ್ ಸ್ವಲ್ಪ ಎಲ್ಲಾರು ಅಡ್ಜಸ್ಟ್ ಮಾಡ್ಕೊಂಡು ತಗೊಂಡೋಗ್ಬಿಟ್ಟು ಹಾಸ್ಪಿಟಲ್ ಕಟ್ಬಿಟ್ಟು ಆ ಕಿತ್ತೋದಣ್ಣ ಆಚೆ ಕರ್ಕೊಂಡ್ ಬಂದ್ಬಿಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡ್ ಬಂದ್ಬಿಟ್ಟು ನಿನ್ನಿದ್ರಾಗ ಇಟ್ಕೊಂಡು ಹೆಂಗ್ ಹೊಡಿತೀನಿ ಅಂದ್ರೆ ಇಟ್ಕೊಂಡು ಉತ್ತಾಯ ಹೊಡೆದ ಹೊಡ್ಬಿಡ್ತೀನಿ, ಇಟ್ಕೊಂಡು ಹಂಗೆ ಗಾ ಬಡ್ದ್ಬಿಡ್ತೀನಿ ಅವಳನ್ನ. ಇನ್ನೊಂದ್ ದಿವ್ಸ ಯಾರಿಗೂ ಈ ತರ ಮಾಡ್ಬಾರ್ದು, ಹಂಗ್ ಇಕ್ತೀನಿ ಅವಳಿಗೆ ಕಿತ್ತೋದೊಳಗೆ ಕೊಡಜಿದ್ರೆ.
ಅಯ್ಯೋ, ನೀನ್ ಅವಳನ್ನ ಹಾಕೊಂಡು ಗಾ ಬಡ್ದ್ರು ಅಷ್ಟೇ, ತೌಡದ್ರು ಅಷ್ಟೇ, ಅವಳ ಬುದ್ಧಿ ಅವಳು ಬಿಡಲ್ಲ, ಅವಳ ಚಾಳಿ ಅವಳು ಬಿಡಲ್ಲ ಬಿಡು. ಅವಳು ಈ ಜನ್ಮದಲ್ಲಿ ಬದ್ಲಾಗಲ್ಲ. ಅದೇನ ಹೇಳ್ತಾರಲ್ಲ, ನಾಯಿ ಬಾಲ ಯಾವತ್ತಿದ್ರು ಡೊಂಕಿ ಅನ್ನಂಗೆ ಅವಳಿಗೇನೇ ಮಾಡಿರುವ ಅವಳ ಬುದ್ಧಿ ಅವಳು ಬಿಡಲ್ಲ ಬಿಡು. ನನ್ ಮೇಲಿರೋ ಅವಳ್ದ ಇದ್ನ ಸಿಟ್ಟ, ನನ್ ಮೇಲಿರೋ ಕೋಪನ, ನನ್ ಕಂಡ್ರೆ ಉರ್ಕೊಳದ್ನ ಅವಳು ಯಾವತ್ತೂ ಬಿಡಲ್ಲ ಬಿಡು. ನನ್ ಕಂಡ್ರೆ ಅವಳಿಗೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ಅದ್ ಯಾಕೆ ಅಡಿಗೆ ಹಿಂಗಾಡ್ತಾಳ ಏನೋ ನನಗಂತೂ ಗೊತ್ತಿಲ್ಲ ಕಣಪ್ಪ. ನನ್ ಕಂಡ್ರೆ ಮೆಣಸಿಕಾಯಿ ಗಿಡಿಕೊಂಡ ಹಂಗಾಡ್ತಾಳ ಹಂಗೆ.
ನೋಡಜ್ಜಿ ಹೆಂಗೆ ಯಾವ್ದಾರ ಐತನ?
ಏ ಇಲ್ಲ ಕಣ ರಂಗಣ್ಣ, ಇದಿದ್ರೆ ಕೊಡ್ತಾರಲ್ಲಿವ. ನಾನ್ ಚಾರ್ಜ್ ಬರ್ಬೇಕು ಹೇಳು, ಮಲ್ಲೂ ಇಲ್ಲ ಕಣೋ, ಕೊಪ್ರಿ ಈಗೆಲ್ಲ ಸುಲ್ಸಿಲ್ಲ, ರೇಟ್ ಇಲ್ಲ ಅಂತವ, ದುಡ್ಡಿಲ್ಲ ಕಣಪ್ಪ, ನಿಜವಾಗ್ಲೂ ಇಲ್ಲ, ಸುಳ್ಳು ಹೇಳ್ತಾ ಇಲ್ಲ.
ಏನೇ ಇಲ್ಲ ಇಲ್ಲ ಅಂತದೆ ರಂಗಣ್ಣಗೆ?
ಏ 50,000 ರೂಪಾಯಿ ದುಡ್ಡಿದ್ರು ಕೂಡ ಜಿಲ್ಲೆ ಒಂದ್ 2 ತಿಂಗಳು ಬಿಟ್ಟು ಕೊಡ್ತೀನಿ ಅಂತ ಕೇಳ್ತಾವನೆ, ಅದಕ್ಕೆ ಯಾವ್ದು ಇಲ್ಲ ಕಣಪ್ಪ ರಂಗಣ್ಣ, ಕೊಪ್ರಿನೂ ಸುಲ್ಸಿಲ್ಲ, ಮಲ್ಲೆ ಯಾವ್ದು ದುಡ್ಡಿಲ್ಲ ಕಣ ಅಂತ ಹೇಳ್ತಾ ಇದೀನಿ.
ಏನು 50,000ನ? ಯಾಕಂತ 50,000? ಎಣ್ಣೆ ಹೊಡೆಯಕಂತ?
ಏ ಅಲ್ಲ ಕಣ್ರಿ, ಅವನ ಹೆಂಡತಿಯ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೋಣಂತೆ, ಅದಕ್ಕೆ ಹಾಸ್ಪಿಟ್ಲ್ ಕಟ್ಟಕಂತೆ.
ಏನು ಅವನ ಹೆಂಡತಿ ಆಸ್ಪತ್ರೆ ಸೇರ್ಸನಂತ? ಇದೇನಾತ ನಿನ್ ಹೆಂಡತಿಗೆ?
ಅಯ್ಯೋ, ಬುಲ್ಡೆ ಒಡ ಹಾಕೊಂಡು ಕೂತವಳೆ, ಅದಕ್ಕೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀನಿ, ಅದಕ್ಕೆ ಹಾಸ್ಪಿಟ್ಲ್ ಕಟ್ಟ ಬೇಕಣ್ಣಗಣ್ಣ, ನಿಂತದಾನ ಇದ್ರೆ ಕೊಡ್ನಾಗಣ್ಣ.
ಏನು ನಿನ್ನ ಹೆಂಡತಿ ತಲೆ ಹೊಡ್ಕೊಂಡು ಆಸ್ಪತ್ರೆ ಸೇರ್ಕೊಂಡವಳ? ಹಾ, ಇದೇನ ಇದು ಹಿಂಗಂತೀಯ? ಯಾಕೋ ನಂಬಕ್ಕೆ ಆಗ್ತಾವಲ್ಲೋ? ಇನ್ನು ಬೇಕಾದ್ರೆ ಯಾರ್ದಾದ್ರು ತಲೆ ಹೊಡ್ದು ಕೈ ಮುರ್ದು ಕಾಲು ಮುರ್ದು ಬೇಕಾದ್ರೆ ಆಸ್ಪತ್ರೆ ಸೇರ್ಕೊಂಡಂಗ್ ಮಾಡ್ತಾಳೆ ಬೇಕಾದ್ರೆ ನಿನ್ ಹೆಂಡತಿ. ಹಂಗೆಲ್ಲ ಅವಳು ತಲೆ ಹೊಡ್ಕೊಳವಲ್ಲ, ಹಂಗ ಯಾಮರಲ್ಲ. ಹಾ, ಅದೇಂಗ್ ಹೊಡ್ದತ್ತ ತಲೆ? ಯಾರು ಹೊಡೆದ್ರು ಅವಳಿಗೆ?
ಅಯ್ಯೋ, ಏನಂತ ಹೇಳೋಣಪ್ಪ ನನ್ನ ಹಣೆ ಬರ. ದೊಡ್ಡರಂಗಜ್ಜಿಗೆಲ್ಲ ಹೇಳಿದ್ದೀನಿ, ಕೇಳಕ್ಕೆ ನಾನು ಬೇರೆ ಯಾರ ತಕ ಹೋಗ್ಬಿಟ್ಟು ದುಡ್ಡು ಅಡ್ಜಸ್ಟ್ ಮಾಡ್ಬೇಕು. ಅಲ್ಲಿ ಹಾಸ್ಪಿಟಲ್ ಡಾಕ್ಟರ್ ಮಕ್ಕೋಗಿತ್ತವ್ರಿ.
ಯಾಕೆ ಏನಾತಂತೆ ಆ ಕಳ್ಳೌಡಿಗೆ?
ಏನಾಯ್ತಾ ಮಳೆಯಾಳ ಹುಡುಗಿ ಸರಿಯಾಗ ಆಯ್ತಂತೆ, ಒಂದ್ 4-5 ಬೆಟ್ಟು ಇಡಿಸ್ತಾವಂತೆ, ಹಂಗ್ ಬುಲ್ಡ್ ಓಪನ್ ಆಯ್ತಂತೆ. ಅದೇ ಕಣ್ರಿ, ನಾವು ಸ್ವಾಮಿಗಳು ಹಿಡ್ಕೊಂಡು ಅವ್ಳು ಮಾಡ್ಸಿದ್ ಮಾಟ ಕೇಳಿಸ್ಬಿಟ್ಟು ಅವಳಿಗೆ ಹಿಂತಿರ್ಸಿದ್ವಲ್ಲ, ಅವಳಿಗೂ ಅವ್ರ ಅಣ್ಣಗೆ ಹಾಕಿ ಚೆನ್ನಾಗಿ ಜಾಮ್ ತೆಗ್ದೈತಿ. ಅದನ್ನ ಆಚೆ ತಡ್ಕೊಳಕ್ ಯಾರಾರ ಕೇಳ್ಸ್ಯಾರಿ. ಅವಾಗಾರ ಹೇಳವ್ರೆ, ಹಿಂಗ ಯಾರು ಸ್ಟ್ರಾಂಗ್ ಆಗಿರೋ ಹೆಂಡವ್ರು ತಕೊಂಡ್ಬಿಟ್ಟು ಮರೆಯವ್ರಿ, ತಪ್ಪಾದ್ ಕಾಣಂತ ಕ್ಷಮಿಸ್ಬಿಡು ಅಂತ್ಬಿಟ್ಟು ಮರೆಯಬಿಟ್ಟು ಆ ದೇವ್ರಿಗೆ ಏನಿಷ್ಟ ಒಂದು ಹರಕೆ ತೀರಿಸಿ ಅಂತ ಹೇಳ್ಯಾರಿ. ಅದಕ್ಕೆ ಯಾವ್ದೋ ದೇವಸ್ಥಾನಕ್ಕೆ ಹೋಗೋಣ, ಆ ದೇವ್ರಿಗೆ 101 ತೆಂಗಿನಕಾಯಿ ಹೊಡ್ಕೊಂಡ್ರೆ ಎಲ್ಲ ಸರಿಯಾಗುತ್ತೆ, ಏನು ತೊಂದರೆ ಇಲ್ದಂಗೆ ಆಗುತ್ತೆ, ಮೊದ್ಲಂಗೆ ಆಗ್ತೀರಾ, ನಿಮ್ಗೇನೋ ಕಷ್ಟ ಬರಲ್ಲ, ದೇವ್ರಿಗೆ ಕ್ಷಮಿಸ್ತಾರೆ ಅಂತ ಹೇಳ್ಯಾರೆ. ಇವ್ಳು ಹೊಡ್ಕೊಂಡವಳೆ, ಹೊಡ್ಕೊಂಡ ತಕ್ಷಣ ಬುಲ್ಟ್ ಈಗ ಓಪನ್ ಆಗಿ ಹಾಸ್ಪಿಟಲ್ ಸೇರ್ಕೊಂಡವಳಂತೆ, ಜ್ಞಾನ ಇಟ್ಟು ಸೇರಿಲ್ವಂತೆ, ಯಾರು ಪ್ರಜ್ಞೆನೇ ಬಂದಿರುವಂತೆ, ರಕ್ತ ಸೋರ್ತೈತಂತೆ. ಅದಕ್ಕೆ ಇವನೀಗ ಡಾಕ್ಟ್ರು ಬೇಗ ಬಿಲ್ ಕಟ್ಟಿ ಸ್ವಲ್ಪ ಅಂತ ಹೇಳ್ರಂತೆ. ಅದಕ್ಕೆ ಈಗ ರಂಗಣ್ಣ ದುಡ್ಡಿಗೆ ಪರದಾಡ್ತಾವನ ಅಲ್ಲಿ ಇಲ್ಲಿ. ಮಾಡಿ ದುಡ್ಡ ಮಾರೇ ಅನ್ನಂಗೆ ಮನೆಯೊಳಗೆ ಸರಿಯಾಗಾತ್ ನೋಡೀಗ ಪೂಜೆ.